ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಪನ್ನೀರ್ ಮಸಾಲ ಹೇಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ನಾನು ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡು ಬಂದೀನಿ ರೀ. ಇದನ್ನು ಹಾಲು ಒಡ್ಕೊಂಡು ಪನ್ನೀರ್ ಮಾಡ್ಸ್ಕೊಂಡು ಬಂದೀನಿ. ಇದನ್ನ ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ರುಬ್ಕೊಂಬರ್ಲಾಕ 3 ಮೆಣಸಿನ್ಕಾಯಿ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಇದನ್ನೆಲ್ಲ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಬರೋಣ್ರಿ. ಫುಲ್ ನುಣ್ಣಗೆ, ಈ ಕಡೆ ಭಾಳ ನುಣ್ಣಗೂ ಅಲ್ಲ, ಭಾಳ ದಮ್ಮು ಅಲ್ಲ, ಹಂಗೆ ಮಾಡ್ಕೊಂಬರೋಣ್ರಿ. ಈಗ ಒಂದು ಟಮಾಟಿನೂ ಪೇಸ್ಟ್ ಮಾಡ್ಕೊಂಬರೋಣ್ರಿ. ಈಗ ಪನ್ನೀರು ಒಂದು ಕಡಾಯಾಗ ಹುರ್ಕೊಂಬರ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಈ ಪನ್ನೀರ ಹುರ್ಕೊಳ್ಳೋಣ್ರಿ. ಈಗ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದಾಯ್ತು. ಈಗ ಹುರ್ಕೊಂಡು ತೆಗೆದಿಟ್ಟೋಣ್ರಿ. ಮತ್ತು ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 2 ಪತ್ರಿ ಹಾಕೋತೀನಿ ರೀ. 2 ಪತ್ರಿ ಮತ್ತು ಚಕ್ಕಿ, ಲವಂಗ ಇವು ಹಾಕ್ಕೊಂಡು ಹುರ್ಕೋತೀನಿ ರೀ. ಪತ್ರಿ, ಲವಂಗ, ಚಕ್ಕಿ ಹಾಕ್ಕೊಂಡೇನಿ ರೀ. ಈಗ ಪತ್ರಿ ಹಾಕ್ಕೊಂಡೇನಿ ನೋಡಿರಿ. ಈಗ ಚಕ್ಕಿ, ಲವಂಗ ಎರಡೇ ಹಾಕ್ಕೊಂಡೇನಿ ರೀ ನಾನು. ಭಾಳ ಅತಿ ಆದ್ರೆ ಮಸಾಲೆ ಇದು ಆಗ್ತೈತಿ. ಇದನ್ನ ಹುರ್ಕೊಳ್ಳೋದ್ರಿ ಚೆನ್ನಾಗಿ. ಇದು ಹುರ್ಕೊಂಡು ಬಳಕ ಅದು ರುಬ್ಬಿಟ್ಕೊಂಡಿದ್ದು ನೋಡಿರಿ ಮಸಾಲ, ಅದನ್ನ ಹಾಕ್ಕೊಳ್ಳೋಣ. ಅದನ್ನೂ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ರೀ. ಈಗ ನೋಡಿರಿ ಎಣ್ಣೆ ಒಳಗೆ ಹಾಕ್ಲಾಕತ್ತೀನಿ. ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋದ್ರಿ. ಅದು ಹಸಿ ವಾಸನೆ ಇದ್ರೆ ಚೆನ್ನಾಗಿ ಹತ್ತಂಗಿಲ್ಲ. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಬರೋಣ. ಈಗ ಟಮಾಟೆ ರುಬ್ಕೊಂಡಿದ್ದು ನೋಡಿರಿ, ಅದನ್ನೂ ಹಾಕೊಳ್ಳೋಣ. ಈಗ ಅದನ್ನೂ ಹಾಕ್ಕೊಂಡೀನಿ ನೋಡಿರಿ. ಈಗ ಸ್ವಲ್ಪ ಬಟಾಣಿ ಕುದಿಸ್ಕೊಂಬಂದೀವಿ ನೋಡಿರಿ, ಬಟಾಣಿ ಹಾಕ್ಕೊಳ್ಳೋಣ. ಬಟಾಣಿ ಒಣ ಬಟಾಣಿನೇ ಕುದಿಸ್ಕೊಂಬಂದೀನಿ, ಅದನ್ನೇ ಹಾಕ್ಕೊಂಡೀನಿ. ಈಗ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ ಹಾಗೆ. ಈಗ ಬಟಾಣಿ ಹಾಕ್ಕೊಂಡೀನಿ ನೋಡಿರಿ. ಬಟಾಣಿ ಉಪ್ಪು ಹಾಕ್ಕೊಂಡೇನಿ ರೀ. ಇದನ್ನ ಹಸಿ ವಾಸನೆ ಬರ್ತನ ಇದು ಮಾಡ್ಕೊಳ್ಳೋಣ. ಈಗ ಗರಂ ಮಸಾಲನೂ ಹಾಕ್ಕೊಂಡೀನಿ. ಗರಂ ಮಸಾಲ ಹಾಕ್ಕೊಂಡು ಅದನ್ನೂ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ. ಅರ್ಶಿಣ ಪುಡಿ ಹಾಕ್ಕೊಂಡ್ರಿ. ಮತ್ತು ಒಂದು ಸ್ಪೂನಾಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು ನೋಡಿರಿ. ಈಗ ಸ್ವಲ್ಪ ಒಂದು ಅರ್ಧ ಗ್ಲಾಸ್ರೇ ಆಗಲಿ, ಒಂದು ಗ್ಲಾಸ್ರೇ ಆಗಲಿ ಇದಕ್ಕೆ ನೀರು ಹಾಕ್ಕೊಳ್ಳೋಣ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ ಬಳಿಕ ನೀರು ಹಾಕ್ಕೊಳ್ಳೋದು. ನಾ ಒಂದು ಅದು ಯಾವ್ದು ಈಗ ಈ ವಾಟ್ಲೆ ಒಂದು ವಾಟೆ ಹಾಕ್ಕೊಂಡೀನಿ ರೀ ಫುಲ್ಲ. ಇದನ್ನ ಕೈ ಆಡಿಸ್ಕೊಳ್ಳೋಣ್ರಿ.
ಈಗ ಹಾಕ್ಕೊಂಡು ಫುಲ್ ಹಾಕ್ಕೊಂಡು ನೋಡಿರಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರಿ. ಕುದಿಲಿದ ಚೆನ್ನಾಗಿ ಕುದಿಬೇಕ್ರಿ. ಆಮೇಲೆ ಅದಕ್ಕೆ ಕುದಿಯೋ ಒಳಗನೆ ಪನ್ನೀರು ಹಾಕ್ಕೊಳ್ಳೋದ್ರಿ. ಇದನ್ನ ಪನ್ನೀರ್ ಹಾಕ್ಕೊಂಡು ನೋಡಿರಿ. ಪನ್ನೀರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು 10-15 ನಿಮಿಷ ಕುದಿಬೇಕ್ರಿ. ಇದು ಕುದ್ದಿದ ಕುದೇನ ನೋಡಿರಿ, ಕುದ್ದಿದ್ದಾಯ್ತು. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. Thank you.